ಕಾಗೆಗಳು ಮತ್ತು ಹಾವು. ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ಮರದಲ್ಲಿ ಒಂದು ಜೋಡಿ ಕಾಗೆಗಳು ಸಂತೋಷದಿಂದ ವಾಸಿಸುತ್ತಿದ್ದವು. ಅವು ಮೊಟ್ಟೆಗಳನ್ನು ಇಟ್ಟಾಗಲೆಲ್ಲ ಮರದ ಕೆಳಭಾಗದ ರಂಧ್ರದಲ್ಲಿ ವಾಸಿಸುತ್ತಿದ್ದ ಅಪಾಯಕಾರಿ ಕಪ್ಪು ಹಾವೊಂದು ಅವುಗಳನ್ನು ತಿನ್ನುತ್ತಿತ್ತು. ಕಾಗೆಗಳು ತಮ್ಮ ಮರಿಗಳನ್ನು ನೋಡಲಾಗದ ಕಾರಣದಿಂದ ಬಹಳ ದುಃಖ ಮತ್ತು ಹತಾಶೆಗೊಂಡಿದ್ದವು. ಒಂದು ದಿನ ಕಾಗೆಗಳು ಹಾವನ್ನು ಹೊಡೆದು ಹಾಕಲು ಒಂದು ಮಾರ್ಗವನ್ನು ಕಂಡುಕೊಳ್ಳಲು ನಿರ್ಧರಿಸುತ್ತವೆ. ಜಾಣ ಹೆಣ್ಣು ಕಾಗೆ ಒಂದು ಉಪಾಯವನ್ನು ಯೋಚಿಸಿ ತನ್ನ ಗಂಡನಿಗೆ, ನನಗೆ ಒಂದು ಉಪಾಯವಿದೆ. ನಾವು ಯಾವುದಾದರೂ ಬೆಲೆಬಾಳುವ ವಸ್ತುವನ್ನು ಬಳಸಿ ಹಾವನ್ನು ಸಾಯಿಸಬೇಕು ಎಂದು ಹೇಳಿತು. ಮರುದಿನ ಎರಡು ಕಾಗೆಗಳು ರಾಜನ ಅರಮನೆಗೆ ಹಾರಿದವು. ಹೆಣ್ಣು ಕಾಗೆಯು ರಾಣಿಯ ಆಭರಣದ ಪೆಟ್ಟಿಗೆಯಿಂದ ಹೊಳೆಯುವ ಚಿನ್ನದ ಹಾರವನ್ನು ಕದ್ದುಕೊಂಡು ಅದರ ಮರದ ಹತ್ತಿರಕ್ಕೆ ಹಾರಿತು. ಅದು ಹಾರವನ್ನು ಹಾವಿನ ರಂಧ್ರದ ಬಳಿ ಬೀಳಿಸಿದಾಗ ಅರಮನೆಯ ಕಾವಲುಗಾರರು ಗಮನಿಸಿ ಅದನ್ನು ಹಿಂಬಾಲಿಸಿದರು. ಕಾವಲುಗಾರರು ಮರವನ್ನು ತಲುಪಿದಾಗ ಹಾರದ ಜೊತೆಗೆ ಹಾವನ್ನು ಕಂಡರು. ಕಾವಲುಗಾರರು ಬೇಗನೆ ಹಾವನ್ನು ಕೊಂದು ಹಾರವನ್ನು ಹಿಂಪಡೆದರು. ಅದರ ನಂತರ ಕಾಗೆಗಳು ಸುರಕ್ಷಿತವಾಗಿದ್ದಕ್ಕೆ ಸಂತೋಷಗೊಂಡವು. ಅಂದಿನಿಂದ ಅವು ತಮ್ಮ ಮರಿಗಳನ್ನು ಯಾವುದೇ ಭಯವಿಲ್ಲದೆ ನಗುವಿನೊಂದಿಗೆ ಸಾಕಿದರು. ಕಥೆಯ ನೀತಿ ಏನೆಂದರೆ ಬುದ್ಧಿವಂತಿಕೆ.